ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ KM Veeresh ಸಾರಥ್ಯದ Chitraloka ಯೂಟ್ಯೂಬ್ ಚಾನಲ್ಗೆ ತಮ್ಮನ್ನೆಲ್ಲ ಹಾರ್ದಿಕವಾಗಿ ಸ್ವಾಗತಿಸುತ್ತಾ, ನಾವು ಹಿಂದೆ ಆ ನಿತ್ಯಾನಂದ ಧ್ಯಾನಪೀಠದ ಬಗ್ಗೆ ಖ್ಯಾತ ನ್ಯಾಯವಾದಿಗಳಾದ ರವಿಶಂಕರ್ ಅವರು ನಮ್ಮ ತೋಟಕ್ಕೆ ಬಂದು ಹಲವಾರು ಎಪಿಸೋಡ್ಗಳು ಮಾಡಿದ್ವಿ. ಅದರ ಮುಂದುವರೆದ ಭಾಗ ಭಾಳ ದಿನಗಳಾಗೋಗಿತ್ತು. ಇವತ್ತು ಮತ್ತೆ ರವಿಶಂಕರ್ ಅವರು ನಮ್ಮ ತೋಟಕ್ಕೆ ಬಂದಿದ್ದಾರೆ. ನಮಸ್ಕಾರ ರವಿಶಂಕರ್.
ನಮಸ್ತೆ.
ತಾವು ಹಿಂದೆ ನಾವು ನಿತ್ಯಾನಂದ ಧ್ಯಾನಪೀಠದ ಬಗ್ಗೆ ಮತ್ತು ನಿತ್ಯಾನಂದ ಸ್ವಾಮಿಯ ಬಗ್ಗೆ, ನಿತ್ಯಾನಂದನ ಬಗ್ಗೆ ಸುಮಾರು ಹಲವಾರು ವಿಷಯಗಳನ್ನ ತಮ್ಮಿಂದ ಕೇಳ್ಕೊಂಡು ತಿಳ್ಕೊಂಡಿದ್ವಿ. ನನಗೆ ಮೂಲಭೂತವಾಗಿ ನನ್ನ ತಲೆಯಲ್ಲಿ ಒಂದು ಪ್ರಶ್ನೆ ಕೊರಿತಾ ಇತ್ತು. ಆತ ಯಾವುದೋ ಕಂಟ್ರಿನಲ್ಲಿ ಹೋಗ್ಬಿಟ್ಟು ಎಲ್ಲೋ ಒಂದು ದ್ವೀಪ ರಾಜ್ಯ ತಗೊಂಡು ಅದನ್ನು ಲೀಗಲ್ ಆಗಿ ತೊಗೊಂಡಿದ್ದಾನೋ ಇಲ್ಲೀಗಲ್ ಆಗಿ ತೊಗೊಂಡಿದ್ದಾರೋ ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ಯಾರೋ ಹೇಳ್ತಾ ಇದ್ರು ಅದ್ರದ್ದು ಏನೋ ಡಿಸ್ಪ್ಯೂಟ್ ಆಗಿದೆ ಅಂತ. ಸೊ ಅದು ಒಂದು ರಾಷ್ಟ್ರನ, ರಾಜ್ಯನ ಅಥವಾ ಒಂದು ಜಿಲ್ಲೆನ, ಏನು ನಿಮ್ಮ ಕಲ್ಪನೆಯಲ್ಲಿ ಏನದು?
ಈಗ ಆತ ಅದನ್ನ ದೇಶ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಯುನೈಟೆಡ್ ಸ್ಟೇಟ್ಸ್ ಆಫ್ kailasa ಅಂತ ಹೇಳಿ.
Kailasa,
ಆ ಯುನೈಟೆಡ್ ಸ್ಟೇಟ್ಸ್ ಆಫ್ kailasa ಅಂದ್ರೆ ಅದರಲ್ಲಿ ಒಂದು ನಾಲ್ಕು ಅಥವಾ ಐದು ಸ್ಟೇಟ್ಗಳನ್ನ, ಇವಾಗ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಯಾವ ರೀತಿ ಇದೆ ಆ ರೀತಿ ಯುನೈಟೆಡ್ ಸ್ಟೇಟ್ಸ್ ಆಫ್ kailasa ಅಂತ ಆ ಪರಿಕಲ್ಪನೆಯಲ್ಲಿ kailasa ಬಂದ್ಬಿಟ್ಟು ಅದ್ರದ್ದು ಕ್ಯಾಪಿಟಲ್ ಅಂತ ಆತ ಹೇಳ್ಕೊಂಡಿರೋದು ನಾನು ನ್ಯೂಸ್ ಮತ್ತೆ ಮೀಡಿಯಾ ಇನ್ಫಾರ್ಮೇಶನ್ ಸೋರ್ಸಸ್ ಇಂದ ತಿಳ್ಕೊಂಡಿದ್ದೀನಿ.
ಹಾ ಹಾ ತಿಳ್ಕೊಂಡಿದ್ದೀರಾ?
ಆದ್ರೆ ಅದು ದೇಶ ಅಂತ ಆತ ಕ್ಲೈಮ್ ಮಾಡ್ತಾ ಇದ್ದಾನೆ ಹೊರತು ಲೀಗಲ್ ಸ್ಟ್ಯಾಟಸ್ ಇದುವರೆಗೂ ಅದಕ್ಕೆ ದೇಶ ಅಂತ ಕೊಟ್ಟಿದ್ದಿಲ್ಲ.
ಹಾ ಹಾ
ಸೊ ಆ ಕಾರಣದಿಂದ ಅದು ದೇಶ ಅಂತ ಹೇಳಕ್ ಬರೋದಿಲ್ಲ.
ಈ ನಿತ್ಯಾನಂದನ kailasa ದೇಶ ಅಂತ ಏನ್ ಕರ್ಕೊಳ್ತಾನೆ, ಅದು ದೇಶನ ಅಲ್ವಾ, ಅಥವಾ ಆಗಿದ್ರು ಅದರ ಲೀಗಲ್ ಸ್ಟ್ಯಾಟಸ್ ಏನು ಸರ್?
ಹ್ಮ್ ಇದು ಒಳ್ಳೆ ಕ್ವಶನ್ ಆಕ್ಚುಲಿ. ಈ ದೇಶ ಅನ್ನೋದಕ್ಕೆ ಕೆಲವು ನಿರ್ದಿಷ್ಟವಾದಂತಹ ಒಂದು ಲೀಗಲ್ ಡಿಟರ್ಮಿನೇಷನ್ಸ್ ಇದೆ. ಅದನ್ನ ಯು ಎನ್ ಚಾರ್ಟರ್ ಕೆಳಗಡೆ ಡಿಫೈನ್ ಮಾಡಿದ್ದಾರೆ. ಈಗ ನೀವೇನ್ kailasa ಅಂತ ಏನ್ ಹೇಳ್ತಾ ಇದ್ದೀರಾ, ನಿತ್ಯಾನಂದ, ಅದು ನಿತ್ಯಾನಂದ ಅವರು ಧ್ಯಾನಪೀಠಂ ನಿತ್ಯಾನಂದ ಕ್ಲೈಮ್ ಮಾಡ್ತಾ ಇರೋ ಪ್ರಕಾರ ಅದು ಅವ್ರ ದೇಶ ಅಂತ ಅವ್ರು ಕ್ಲೈಮ್ ಮಾಡ್ತಾ ಇದ್ದಾರೆ.
ಹ್ಮ್ ಹಾ
ಆ ತರ ಒಂದು ಐದಾರು ಪ್ರದೇಶಗಳನ್ನ ಒಟ್ಟಿಗೆ ಹಾಕೊಂಡು ಯುನೈಟೆಡ್ ಸ್ಟೇಟ್ಸ್ ಆಫ್ kailasa ಅಂತ ಹೇಳಿ ಅವ್ರು ಅದನ್ನ ಕ್ಲೈಮ್ ಮಾಡ್ತಾ ಇದ್ದಾರೆ. ಅವ್ರು ಕ್ಲೈಮ್ ಮಾಡ್ಕೊಳ್ತಾ ಇದ್ದಾರೆ ಹೊರತು ಅದಕ್ಕೆ ನನ್ನ ಪ್ರಕಾರ ಲೀಗಲ್ ಸ್ಟ್ಯಾಟಸ್ ಮತ್ತೆ ಯು ಎನ್ ಗ್ರಾಂಟ್ ಅಂದ್ರೆ ಯು ಎನ್ ಬಂದ್ಬಿಟ್ಟು ಅದನ್ನ ಒಂದು ದೇಶ ಅಂತ ಹೇಳಿ ರೆಕಗ್ನೈಸ್ ಮಾಡಿಲ್ಲ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವ್ರು ಹೋಗಿದ್ರು kailasa ಹೋಗಿದ್ರು, ರೆಪ್ರೆಸೆಂಟೇಟಿವ್ಸ್ ಹೋಗಿದ್ರು ಯು ಎನ್ ಇದ್ರಲ್ಲಿ ನಮ್ದು ದೇಶ ಅಂತ ರೆಕಗ್ನೈಸ್ ಮಾಡಿ ಅಂತ ಹೇಳಿ ಇವ್ರು ಅದಕ್ಕೆ ಅದೇನು ಮನವಿ ಕೊಡ್ಬೇಕು ಅದನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಾವಿರದ ಒಂಬೈನೂರ ಮೂವತ್ ಮೂರರಲ್ಲಿ ಮೋಂಟೆ ವಿಡಿಯೋ ಕನ್ವೆನ್ಷನ್ ಅಂತ ಹೇಳಿ ಯುನೈಟೆಡ್ ನೇಷನ್ಸ್ ಮಾಡಿದ್ರು. ಅದ್ರ ಪ್ರಕಾರ ಕೆಲವು ಡಿಟರ್ಮಿನೇಷನ್ಸ್ ಇದೆ. ಅದು ಏನ್ ಡಿಟರ್ಮಿನೇಷನ್ಸ್ ಅಂದ್ರೆ ಅದಕ್ಕೆ ಒಂದು ನಿರ್ದಿಷ್ಟವಾದಂತಹ ಒಂದು ಟೆರಿಟರಿ ಇರಬೇಕು, ಒಂದು ಭೌಗೋಳಿಕವಾಗಿ ಅದಕ್ಕೊಂದು ಪ್ರದೇಶ ನಿರ್ದಿಷ್ಟವಾದಂಥದ್ದಿರ್ಬೇಕು. ಆ ನಿರ್ದಿಷ್ಟವಾದಂತಹ ಪ್ರದೇಶ ಬೇರೆ ಯಾವುದೇ ದೇಶಕ್ಕೂ ಸೇರಿರಬಾರ್ದು ಸೇರಿರಬಾರ್ದು.
ಸೇರಿರಬಾರ್ದು. ಓಕೆ.
ಈಗ ಈ ಒಂದು ಈ ಪ್ರಸ್ತುತ ಈ ನಿತ್ಯಾನಂದದು ಅವ್ರದ್ದು kailasa ಲೆಕ್ಕಕ್ಕೆ ತಗೊಂಡ್ರೆ ಆ ಪ್ರದೇಶ ಬಂದು ಬೇರೆ ದೇಶಕ್ಕೆ ಸೇರಿರ್ತಕ್ಕಂತಹ ಒಂದು ಪ್ರದೇಶ ಆಗಿರೋ ಕಾರಣದಿಂದ ಅದಕ್ಕೆ ಲೀಗಲ್ ಆಗಿ ದೇಶ ಅಂತ ಕರೆಯೋದಿಕ್ ಬರೋದಿಲ್ಲ.
ಪ್ರದೇಶ. ಹಾ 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 ಬರೋದಿಲ್ಲ.
ನಾನು ಇನ್ಫಾರ್ಮೇಶನ್ ಸೋರ್ಸಸ್ ಮುಖಾಂತರ ತಿಳ್ಕೊಂಡಿರೋದೇನು ಅಂದ್ರೆ ಅದು ಒಂದು lease hold land.
Lease hold land
ಅಂದ್ರೆ ಒಂದು ಎಷ್ಟೋ ಒಂದು ಒಂದು ನೂರು ವರ್ಷಕ್ಕೋ ಅಥವಾ ಐನೂರು ವರ್ಷಕ್ಕೋ, ಕೆಲವು ಒಂದ್ ಕಡೆ ಓದಿದೆ ಸಾವಿರ ವರ್ಷಕ್ಕೆ ಅದನ್ನ ಲೀಸಿಗೆ ತಗೊಂಡಿದ್ದಾರೆ ಅಂತ ಹೇಳಿ ನಾನು ಓದಿದ್ದು.
ಕೇಳ್ಪಟ್ರಿ. ಹಾಂ, okay.
it's information ನನಗೆ ಇವಾಗ ಸಿಕ್ಕಿರುವಂತ information.
ಹಾಂ ಹಾಂ
So lease hold land ನ ಬಂದ್ಬಿಟ್ಟು ದೇಶ ಅಂತ ಡಿಕ್ಲೇರ್ ಮಾಡೋದಕ್ಕಾಗಲ್ಲ.
ಆಗಲ್ಲ.
ಸೊ ಆ ಕಾರಣದಿಂದ ಅದು ದೇಶ ಅಲ್ಲ ಅಂತ ಹೇಳಿ ಲೀಗಲ್ ಆಗಿ ಹೇಳ್ಬೋದು. ಅದಲ್ದಂಗೆ ಅದಕ್ಕೆ ಅಂತ ಒಂದು ಸರ್ಕಾರ ಇರಬೇಕು, ಅದಕ್ಕೆ ಅಂತ ಒಂದು ಕಾನ್ಸ್ಟಿಟ್ಯೂಷನ್ ಇರಬೇಕು.
ಹೌದು.
ಇವ್ರು ಅದಕ್ಕೆ ಒಂದು ಕಾನ್ಸ್ಟಿಟ್ಯೂಷನ್ ಮಾಡ್ಕೊಂಡಿರ್ಬೋದು, ಹೇಳಿದ್ದಾರೆ ನಾನು ಒಂದು ಕಾನ್ಸ್ಟಿಟ್ಯೂಷನ್ ಮಾಡ್ಕೊಂಡಿದ್ದೀನಿ kailasa ಗೆ, ಮತ್ತೆ ಇದಕ್ಕೆ ಒಂದು ಸರ್ಕಾರ ಇದೆ, ನಾನೇ ಅದರದ್ದು ಪ್ರೆಸಿಡೆಂಟ್ ಅಂತ ಇವ್ರು ಹೇಳಿದ್ದಾರೆ.
ಹಾಂ ಹಾಂ
ಇವ್ರು ಇವರೇ ಸೆಲ್ಫ್ ಪ್ರೊಕ್ಲೈಮ್ಡ್, ಅಂದ್ರೆ ಇವ್ರು ಇವರೇ ಹೇಳ್ಕೊಂಡಿರೋದೇ ಹೊರತು ಅದನ್ನ ಮಾನ್ಯತೆ ಪಡಿಬೇಕು ಅಂದ್ರೆ ಅದು ಯು ಎನ್ ಚಾರ್ಟರ್ ಮುಖಾಂತರ ಅದನ್ನ ಮಾನ್ಯತೆ ಪಡಿಬೇಕು.
ಹಾಂ
ಆ ಕೆಲಸ ಆಗಿಲ್ಲ.
ಬಟ್ ಅದು ಆಲ್ರೆಡಿ ನೀವು ಹೇಳ್ತಾ ಇರೋ ಪ್ರಕಾರ ಆಲ್ರೆಡಿ ಆತ ಇರೋ ಪ್ರದೇಶ, ಆತ ಕರ್ಕೊಂಡಿರೋ ಸ್ವಯಂ ಘೋಷಿತ kailasa ದೇಶ ಅಂತ ಕರ್ಕೊಂಡಿದ್ದಾನೆ ಅಂತ ಹೇಳ್ತಾ ಇದ್ದೀರಾ. ಇದು ಬೇರೆ ದೇಶಕ್ಕೆ ಆಲ್ರೆಡಿ ಸಂಬಂಧಪಟ್ಟಿದೆ ಅಂತ ಹೇಳಿದ್ರಿ, ಹೌದ್ವಾ?
ಹೌದು, ಹೌದಲ್ವಾ? ಇವಾಗ ಯಾವ್ದು ಭೂಗೋಳದಲ್ಲಿರ್ತಕ್ಕಂಥ ಎಲ್ಲಾ ಜಾಗಗಳು, ಕೆಲವು ಜಾಗಗಳು ಬಿಟ್ರೆ ಈ ಈ ಕೆಲವು ಡೀಪ್ ಫಾರೆಸ್ಟು, ಫಾರೆಸ್ಟ್ ರೇಂಜಸ್ಸು ಕೆಲವು ಜಾಗದಲ್ಲಿ, ಮತ್ತೆ ಅಂಟಾರ್ಟಿಕಾ ಅಂಟಾರ್ಟಿಕಾ ಇಂಥದ್ದು ಇಲ್ಲ.
ಹಾ ಹಾ ಬಟ್ ಅದನ್ನು ಯಾವುದೋ ಒಂದು ಕಂಟ್ರಿಗೆ ಇದ್ದೇ ಇರುತ್ತಲ್ವಾ? ಹಾ
ಅದೆಲ್ಲ ಅದು ಅದಕ್ಕೆ ಯಾರು ಅದು ಯಾರು ಕ್ಲೈಮೇ ಮಾಡಿಲ್ಲ, ಅದು ಅದು ಹಂಗೆ ಇದೆ.
ಹಾಗೆ ಇದೆ. ಹಾ ಹಾ
ಇವಾಗ ಅಂಟಾರ್ಟಿಕಾನ ಒಂದು ದೇಶ ಅಂತ ಯಾರು ಹೇಳೋದೇ ಇಲ್ಲ.
ಹಾ
ಕಾರಣ ಎಷ್ಟೇ, ಅಲ್ಲಿ ಜನಾಭ ಇಲ್ಲ, ಜನಸಂಖ್ಯೆ ಇಲ್ಲ, ಆಯ್ತಾ?
ಜನಸಂಖ್ಯೆ ಇಲ್ಲ.
ಮತ್ತೆ ಅದು ಅದ್ರದ್ದು ಟೆರಿಟರಿ ಹಿಗ್ಗೋದು ಕುಗ್ಗೋದು ಆಗ್ತಾ ಇದೆ, ಅದನ್ನ ಯಾರು ಕ್ಲೈಮ್ ಮಾಡ್ಕೊಂಡಿಲ್ಲ.
ಹಾ
ಆ ಕಾರಣದಿಂದ ಅದನ್ನ ದೇಶ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆ ರೀತಿ ಕೆಲವು ಪ್ರದೇಶಗಳಿದೆ ಇದೆ ಇದೆ.
ಇದೆ ಇದೆ ಪ್ರಪಂಚದಲ್ಲಿ ಇದೆ.
ಈಗ ದೇಶ ಮಾಡಬಹುದು, ದೇಶ ಅಂತ ಹೇಳಿ ಹೊಸ ದೇಶ ಮಾಡೋದಕ್ಕೆಲ್ಲ ಪ್ರಾವಿಷನ್ಸು ಇದೆ. ಅದಕ್ಕೆ ಒಂದು ನಿರ್ದಿಷ್ಟವಾದಂತಹ ಒಂದು ಭೌಗೋಳಿಕವಾಗಿ ಒಂದು ಪ್ರದೇಶ ಇರಬೇಕು, ಅದಕ್ಕೆ ಜನಸಂಖ್ಯೆ ಬೇಕು, ಅದೇ ನಾನು ಹೇಳ್ದಂಗೆ ಅದಕ್ಕೊಂದು ಕಾನ್ಸ್ಟಿಟ್ಯೂಷನ್ ಇರಬೇಕು.
ಜನಸಂಖ್ಯೆ ಬೇಕು ಬೇಕು. ಹ್ಮ್
ಆ ಮತ್ತೆ ಬೇರೆ ದೇಶಗಳು, ಅಕ್ಕಪಕ್ಕ ದೇಶಗಳು ಅದನ್ನ ದೇಶ ಅಂತ ರೆಕಗ್ನೈಸ್ ಮಾಡಬೇಕು.
ಹ್ಮ್ ಮಾಡಬೇಕು.
ಅಕ್ಕಪಕ್ಕ ಇರುವಂತ ದೇಶಗಳು ಅದನ್ನ ದೇಶ ಅಂತ ಹೇಳಿ ರೆಕಗ್ನೈಸ್ ಮಾಡಬೇಕು. ಯುನೈಟೆಡ್ ನೇಷನ್ ಒಂದ್ಸಾರಿ ರೆಕಗ್ನೇಷನ್ ಮಾಡ್ದಂಗಿದ್ರೂ ಸಹ ಅಕ್ಕಪಕ್ಕ ಇರುವಂತ ದೇಶಗಳು ಅದನ್ನ ದೇಶ ಅಂತ ರೆಕಗ್ನೈಸ್ ಮಾಡಿ ಅದರಲ್ಲಿ ಫಾರಿನ್ ರಿಲೇಷನ್ಸ್ ಬಂದು ಈ ಈ ಸರ್ಕಾರಕ್ಕೂ ಆ ಸರ್ಕಾರಕ್ಕೂ ಎಕನಾಮಿಕ್ ರಿಲೇಷನ್ಸ್ ಬಂದು ಬಿಸ್ನೆಸ್ ರಿಲೇಶನ್ಶಿಪ್ ಇದ್ದು ಆಗ ಮಾತ್ರ ಅದನ್ನ ದೇಶ ಅಂತ ಹೇಳ್ತಾರೆ.
ಹ್ಮ್
ಮತ್ತೆ ಇನ್ನೊಂದು, ಇವಾಗ ಈ kailasa ಅಂತ ಏನ್ ಹೇಳ್ತಾ ಇದ್ದೀರಾ, ಅದು ದೇಶ ಅನ್ನುವಂತ ಒಂದು ವ್ಯಾಖ್ಯಾನದ ಕೆಳಗಡೆ ಬರೋದಿಲ್ಲ. ಏನ್ ಕಾರಣ ಅಂತ ಹೇಳಿದ್ರೆ ಅಲ್ಲಿರೋ ಜನಸಂಖ್ಯೆ ಆ ದೇಶನ ಒಪ್ಕೊಳ್ಬೇಕು. ಆ ಒಪ್ಕೊಂಡಿರೋದಕ್ಕೆ ಪುರಾವೆ ಬೇಕು. ಆ ಪುರಾವೆ ಬಂದು ಅವ್ರು ಯುನೈಟೆಡ್ ನೇಷನ್ಸ್ ಮುಂದೆ, ಈ ಪ್ರಪಂಚದ ಮುಂದೆ, ಬೇರೆ ದೇಶಗಳ ಮುಂದೆ ಇಡಬೇಕು. ಇಟ್ಟಾಗ ಮಾತ್ರ ಅದನ್ನ ದೇಶ ಅಂತ ಹೇಳಿ ಒಪ್ಕೊಳ್ಳುವಂತ ಒಂದು ಪರಿಸ್ಥಿತಿ ಬರುತ್ತೆ ಹೊರತು ಅದಕ್ಕೆ ಅಂತ ಕರೆನ್ಸಿ ಇರಬೇಕು. ಆ ಕರೆನ್ಸಿನ ಬಂದ್ಬಿಟ್ಟು ಬೇರೆ ದೇಶದವರು ಮಾನ್ಯ ಮಾಡಬೇಕು. ಸೊ ಈ ರೀತಿ ಹಲವಾರು ಪ್ರಕ್ರಿಯೆಗಳನ್ನ ನಾವು ಅದರಲ್ಲಿ ಅದು ನಮ್ಗೆ ಕಾಣ್ ಸಿಗಲ್ಲ.
ಸರ್, ನಿಮ್ಮಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. kailasa ದೇಶದಲ್ಲಿ ಆ ಚಿತ್ರನಟಿ ರಂಜಿತಾ ಪ್ರೈಮ್ ಮಿನಿಸ್ಟರ್ ಅಂತೆ ಅನ್ನೋ ಒಂದು ಇದನ್ನ ಅಲ್ಲಿ ಇಲ್ಲಿ ಮಾತಾಡ್ಕೊಂಡಿರೋದು ನಾನು ಕೇಳಿದ್ದೀನಿ. ಅದರ ಜನಸಂಖ್ಯೆ ಎಷ್ಟಿರ್ಬೋದು ಅಂತ ಒಂದು ಅಂದಾಜು ನಿಮಗಿದೆಯಾ? ಮತ್ತು ಅದೇ ರೀತಿ ಬಹಳ ಕಡಿಮೆ ಜನಸಂಖ್ಯೆ ಇರುವಂಥ ಆ ವ್ಯಾಟಿಕನ್, ನಾರು, ಇನ್ನೂ ಹಲವು ಪ್ರದೇಶಗಳಿದೆ. ಅಲ್ಲಿನ ಜನಸಂಖ್ಯೆ ಲೆಕ್ಕ ಹಾಕೊಂಡ್ರೆ ನಮ್ಮ ಸಣ್ಣ ಸಣ್ಣ ಹಳ್ಳಿಗಳಿಗಿನ್ನೂ ಕಡಿಮೆ ಇರುತ್ತೆ. ಸೊ ಅವೆಲ್ಲ ಒಂದು ದೇಶಗಳು ಅಂತ ಯು ಎನ್ ಇದರಲ್ಲಿ ಒಂದು ಮಾನ್ಯತೆ ಪಡ್ಕೊಂಡಿದ್ದಾವೆ. ಸೊ ಆ ರೀತಿ ಇರಬೇಕಾದ್ರೆ ಇದು kailasa ದೇಶ ತನ್ನದೇ ದೇಶ ಅಂದಾಗ ಒಂದು ಯು ಎನ್ ಮಾನ್ಯತೆ ಮಾಡಬೇಕು, ಇಲ್ಲ ಅಲ್ಲಿರೋ ಜನಸಂಖ್ಯೆ ಇವರನ್ನ ಒಪ್ಕೊಂಡು ಸ್ವಯಂ ಘೋಷಿತ ದೇಶ ಇದು, ನಾವು ಸಪರೇಟ್ ದೇಶ ಅನ್ನೋದು ಇವಾಗಿರೋ ದೇಶದಿಂದ ಹೊರಗೆ ಬರಬೇಕು. ಅದು ಎಷ್ಟು ಮಟ್ಟಿಗೆ ಸಾಧ್ಯತೆ ಸರ್?
ಸರ್, ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ಇದು ಬೇರೆ ಯಾವುದೋ ದೇಶದ ಪ್ರದೇಶದಲ್ಲಿ ಇವರು ಲೀಸಿಗೆ ತಗೊಂಡಿದ್ದಾರೆ ಅಂತ ಇನ್ಫಾರ್ಮೇಶನ್.
ಹೌದು.
ಈಗ ನೀವು ಹೇಳಿದಾರ ಅಲ್ಲಿ ಇವರು ಯಾರು ನಮ್ಮ ನಿತ್ಯಾನಂದ ಸ್ವಾಮಿ ಪ್ರೆಸಿಡೆಂಟು ಮತ್ತೆ ರಂಜಿತಾ ಪ್ರೈಮ್ ಮಿನಿಸ್ಟರ್, ಇದೆಲ್ಲ ಅವರವರೇ ಸ್ವಘೋಷಿತವಾಗಿ ಮಾಡ್ಕೊಂಡಿರುವಂಥದ್ದೇ ಹೊರತು ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಏನು ಈ ಡೆಮೊಕ್ರೆಟಿಕ್ ಪ್ರಾಸೆಸ್ ಅಲ್ಲಿ ಆಗಿರೋದಂತ ಅಲ್ಲ.
ಹಾಂ, ಅಲ್ಲ,
ಯಾಕೆಂದ್ರೆ ಅಲ್ಲಿ ಜನಸಂಖ್ಯೆ ಇರುತ್ತಲ್ಲ, ಅಲ್ಲಿ ನೇಟಿವ್ ಜನಸಂಖ್ಯೆ ಇರ್ತಾರಲ್ಲ, ನೇಟಿವ್ ಜನಸಂಖ್ಯೆ ಬಂದು ಇವ್ರನ್ನ ಒಪ್ಕೊಳ್ಬೇಕು.
ಹೌದು, ಇವ್ರನ್ನ ಒಪ್ಕೋಬೇಕು ಫಸ್ಟು.
ಹೌದೌದು. ಈಗ ನೀವು ಹೇಳಿದ್ರಿ ಒಂದು ದೇಶಕ್ಕೆ ದೇಶ ಆಗ್ಬೇಕು ಅಂದ್ರೆ ಅದಕ್ಕೆ ಎಷ್ಟು ಪ್ರದೇಶ ಇರಬೇಕು ಅಂತ ಹೇಳಿ, ಅದ್ ಅದಕ್ಕೆ ಇದು ಏನು, ಅದಕ್ಕೆ ಪ್ಯಾರಾಮೀಟರ್ ಏನು ಅನ್ನೋದು ಒಂದು ಪ್ರಶ್ನೆ ತಾವು. ಇನ್ನೊಂದು, ಈಗ ಈ ವ್ಯಾಟಿಕನ್ ಅದರಲ್ಲಿ ಸಾವಿರ ಜನಸಂಖ್ಯೆ ಇದೆ ಅಂದ್ರೆ ನಾನು ಹೇಳ್ತಾ ಇರೋದು ವಿಸಿಟರ್ಸ್ ನ ಬಿಟ್ಟು, ಪಿಲಿಗ್ರಿಮೇಜಸ್ ನ ಬಿಟ್ಟು ಅದರಲ್ಲಿ ಒಂದು ಸಾವಿರ ಜನಸಂಖ್ಯೆ ಇರೋದನ್ನ ಆ ಕಾಲದಲ್ಲಿ ಅದನ್ನ ರೆಕಗ್ನೈಸ್ ಮಾಡಿದ್ರು.
ಓಕೆ, ಹಾಂ,
ಏನಂತ ಹೇಳಿ, ವ್ಯಾಟಿಕನ್ ಬಂದ್ಬಿಟ್ಟು ಒಂದು ಸಪರೇಟ್ ನೇಷನ್ ಅಂತ ಹೇಳಿ, ಸ್ಮಾಲೆಸ್ಟ್ ನೇಷನ್ ಅಂತ ಹೇಳಿದ್ರು.
ಓಕೆ,
ಆ ರೀತಿ ಕೆಲವು ದ್ವೀಪಗಳು ಇದಾವೆ, ಅವೆಲ್ಲ ಬೇರೆ ಬೇರೆ ದೇಶಗಳು ಅಂತ ಹೇಳಿ ರೆಕಗ್ನೈಸ್ ಆಗಿದೆ.
ಹಾಂ,
ಅದಕ್ಕೆ ಆದಂತ ಒಂದು ಕಾನ್ಸ್ಟಿಟ್ಯೂಷನ್ ಇದೆ, ಅದನ್ನ ಯುನೈಟೆಡ್ ನೇಷನ್ಸ್ ರೆಕಗ್ನೈಸ್ ಮಾಡಿದೆ. ಅಲ್ಲಿ ವ್ಯಾಪಾರ ವಹಿವಾಟುಗಳಾಗತ್ತೆ, ಟೂರಿಸಂ ಆಗತ್ತೆ. ಸೊ ಆ ರೀತಿ ನಡ್ಕೊಂಡು ಹೋಗ್ತಾ ಇದೆ ದೇಶಗಳು.
ಹ್ಞೂ ಹ್ಞೂ, ಹೌದು, ಹಾಂ,
ಈ kailasa ಬಂದಾಗ, kailasa ಬಂದ್ಬಿಟ್ಟು ಇದು ಲೀಸ್ ಹೋಲ್ಡ್ ಲ್ಯಾಂಡ್ ಅಂತ ಬಂದಿರೋ ಕಾರಣದಿಂದ ಇದಕ್ಕೆ ದೇಶ ಆಗುವಂತ ಕ್ವಾಲಿಟಿನೇ ಇಲ್ಲ ಅಂತ ಹೇಳಿ ಲೀಗಲ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಲಾ ಪ್ರಕಾರ ನಾನು ಹೇಳ್ತಾ ಇದ್ದೀನಿ.
ಇಲ್ಲ, ಓಕೆ ಓಕೆ,
ಬೇರೆ ಯಾರ ಹತ್ರ ಲೀಸ್ ತಗೊಂಡಿರೋದನ್ನ, ಅಂದ್ರೆ ಈ ಲೀಸ್ ಯಾವುದೋ ಒಂದು ಟರ್ಮ್ ಅಲ್ಲಿ ಮುಗಿಯುತ್ತೆ, ಅದೇನು ಪರ್ಚೇಸ್ ಮಾಡಿರೋದಂತೂ ಅಂತ ಏನು ನಮ್ಗೆ ಡಾಕ್ಯುಮೆಂಟ್ಸ್ ಸದ್ಯಕ್ಕೆ ಸಿಕ್ಕಿಲ್ಲ.
ಹೌದು,
ನಮಗ್ ಸಿಕ್ಕಿರೋಂತ ಇನ್ಫಾರ್ಮೇಶನ್ ಏನು, ಅದು ಲೀಸ್ ಹೋಲ್ಡ್ ಲ್ಯಾಂಡ್, ಇವ್ರು ಹೋಗಿ ಒಂದು ನಿರ್ದಿಷ್ಟವಾದಂತ ಒಂದು ಅವಧಿಗೆ ಅದನ್ನ ಲೀಸ್ ತಗೊಂಡಿದ್ದಾರೆ ಅಂತ ಹೇಳಿ.
ಓಕೆ,
ಮತ್ತೆ ದೇಶಕ್ಕೆ ಇವರು ದೇಶ ಅಂತ ಆದಾಗ ಆ ಜನರು, ದೇಶದ ಜನರೇನಿದ್ದಾರೆ ಅವ್ರು ಬಂದ್ಬಿಟ್ಟು ಅಟ್ಲೀಸ್ಟ್ ಆ ಪ್ರದೇಶದಿಂದ ಅವ್ರ ಇಂಡಿಪೆಂಡೆನ್ಸ್ ಹೇಳ್ಕೊಳ್ಬೇಕು, ಅವ್ರಿಗೆ ಅವರೇ ಡಿಕ್ಲೇರ್ ಮಾಡ್ಬೇಕು.
ಆ
ಇವಾಗ ಇದು ಯಾವ್ದೋ ಕ್ಯಾರಿಬಿಯನ್ ಒಂದು ಪ್ರಾಂತ್ಯದಲ್ಲಿ ಇದೊಂದು ದ್ವೀಪ ಅಂತ ಒಂದು ಒಂದು ಪ್ರದೇಶ ಅಂತ ಇಟ್ಕೊಳ್ಳೋಣ. ಇಟ್ಕೊಂಡಾಗ ಈ ಈ ಪ್ರದೇಶದ ಜನರು, ಈ ನಿತ್ಯಾನಂದ kailasa ದ ಪ್ರದೇಶದ ಜನರು ಬಂದ್ಬಿಟ್ಟು ನಾವು ಇವಾಗ ಆ ದೇಶದಲ್ಲಿ ಇರೋದಿಲ್ಲ, ಈ ದೇಶಕ್ಕೆ ನಾವು ಇದೇ ನಮ್ ದೇಶ ಅಂತ ಹೇಳಿ ಆ ದೇಶದಿಂದ ಇವರು ಇಂಡಿಪೆಂಡೆನ್ಸ್ ನಮ್ಗೆ ಸಿಕ್ಕಿದೆ ಅಂತ ಅವರು ಡಿಕ್ಲೇರ್ ಮಾಡ್ಕೊಂಡಾಗ ಇದಕ್ಕೊಂದು ದೇಶ ಆಗುವಂತ ಮೊದಲನೇ ಕ್ವಾಲಿಟಿ ಬರುತ್ತೆ.
ಹ್ಞೂ, ಹಾಂ,
ಅದು ಇದುವರೆಗೂ ಆಗಿಲ್ಲ. ಎರಡನೇ ಕ್ವಾಲಿಟಿ ಏನು ಅಂದ್ರೆ, ಒಂದು ದೇಶ ಅಂತ ಹೇಳಿದಾಗ ಆ ಸರ್ಕಾರ ಏನಿದೆ, ಈಗ ಈ kailasa ಅಂತ ಏನು ಸರ್ಕಾರ ಏನಿದೆ ಅಲ್ಲಿ, ಆ ಸರ್ಕಾರ ಬಂದ್ಬಿಟ್ಟು ಅಲ್ಲಿರೋ ಜನರಿಗೆ ಬೇಸಿಕ್ ಕಮ್ಯುನಿಟೀಸ್ ಕೊಡ್ಬೇಕು, ಅವ್ರ ಲಿವಿಂಗ್ಗೆ ಪ್ರೊವೈಡ್ ಮಾಡ್ಕೊಡ್ಬೇಕು, ಅವ್ರಿಗೆ ಕೆಲಸ ಮತ್ತೆ ಅದು ಏನು ಅವ್ರು ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ಬೇಕು, ಅದಕ್ಕೆ ಆದಂತ ಒಂದು ಮಿಲಿಟರಿ ಇರಬೇಕು.
ಹೌದು ಹೌದು.
ಇದಿಷ್ಟು ಆದಾಗ ಮಾತ್ರ ಅದೊಂದು ದೇಶ ಆಗಕ್ಕೆ ಸಾಧ್ಯ.
ಹೌದು.
ಸೊ ಈಗ ಈ ಎಲ್ಲಾ ಕ್ವಾಲಿಟೀಸು ಅಲ್ಲಿಲ್ಲ. ಯಾವುದು? ಮೊದಲನೇದಾಗಿ ಆ ದೇಶ ಬಂದ್ಬಿಟ್ಟು ಲೀಸ್ ಹೋಲ್ಡ್ ಅಲ್ಲಿರೋ ಕಾರಣದಿಂದ ಆ ದೇಶ ಆಗೋದಕ್ಕೆ ಸಾಧ್ಯತೆಗಳೇ ಇಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯತೆಗಳಿಲ್ಲ. ಹಾಗಾದ್ರೆ ನಿಮ್ಮ ಪ್ರಕಾರ ಅದು ದೇಶನೇ ಅಲ್ವಾ ಸರ್?
ಇಲ್ಲ, ದೇಶ ಅಲ್ಲ ಅಂತಲ್ಲ, ಈಗ ನೇಷನ್ ಡಿಫ್ಯಾಕ್ಟೋ ದೇಶದ ತರ ಅಂತ ಅನ್ಕೊಳ್ಬೋದು.
ಹಾ, ದೇಶದ ತರ. ಓಕೆ,
ಅದಕ್ಕೆ ಯು ಯು ಎನ್ ಮಾನ್ಯತೆನೂ ಬೇಡ, ಆಯ್ತಾ? ಆ ದೇಶದ ತರ ಡಿಫ್ಯಾಕ್ಟೋ ಅಂದ್ರೆ ನಾನು ಇವಾಗ ಕೆಲವು ಇವಾಗ ಟಿಬೆಟ್ ಇದೆ ಅಲ್ವಾ, ಟಿಬೆಟ್ ಬಂದ್ಬಿಟ್ಟು ಟಿಬೆಟ್ ಅದಕ್ಕೆ ಎಲೆಕ್ಷನ್ಸ್ ಆಗ್ತಾ ಇರತ್ತೆ, ಅದಕ್ಕೆ ಪ್ರೆಸಿಡೆಂಟು ಪ್ರೈಮ್ ಮಿನಿಸ್ಟರ್ ಅದಕ್ಕೆ ಏನಿದೆ ಕಾನ್ಸ್ಟಿಟ್ಯೂಷನ್ ಸಪ್ರೇಟ್ ಆಗಿ ಇಟ್ಕೊಂಡಿದ್ದಾರೆ.
ಹೌದು,
ಅದು ಚೈನಾದಲ್ಲಿದ್ರೂ ಸಹ, ಆಯ್ತಾ, ಚೈನಾ ಪ್ರಾಂತ್ಯ ಆಗಿದ್ರು ಸಹ ಈ ಆಚೆ ಅದು ಬೇರೆ ದೇಶ, ಡಿ ಅದು ನೇಷನ್ ಇನ್ ಎಕ್ಸೈಲ್ ಅಂತಾರೆ.
ಇದ್ರೂ ಸಹ
ಆ ನೇಷನ್ ಇನ್ ಎಕ್ಸೈಲ್ ಅಂದ್ರೆ ಅದು ಗವರ್ಮೆಂಟ್ ಬೇರೆ ಕಡೆ ನಡೀತಾ ಇರತ್ತೆ, ಅದಕ್ಕೆ ಅಂತ ಇವಾಗ ನಡೀತಾ ಇದೆ. ಇವಾಗ ಶ್ರೀಲಂಕಾದಲ್ಲಿತ್ತು, ಶ್ರೀಲಂಕಾದಲ್ಲಿ ಒಂದು ಪ್ರಾಂತ್ಯ ಎಲ್ ಟಿ ಟಿ ಬಂದ್ಬಿಟ್ಟು ಇತ್ತು, ಅದು ಅಷ್ಟೇ ಅವ್ರದೇ ಗವರ್ಮೆಂಟ್ ಇತ್ತು.
ಅವ್ರದ್ದೇ ಗೌರ್ಮೆಂಟ್.
ಆ ಗವರ್ಮೆಂಟ್ ಬಂದ್ಬಿಟ್ಟು ಅಲ್ಲಿರ್ಲಿಲ್ಲ, ಆ ಪ್ರದೇಶದಲ್ಲಿ ಇರ್ಲಿಲ್ಲ, ಬೇರೆ ಎಲ್ಲೋ ಇತ್ತು, ನೇಷನ್ ಇನ್ ಎಕ್ಸೈಲ್ ಅಂತ ಹೇಳಿ.
ಹೌದು, ಹಾ,
ಸೊ ಇದಕ್ಕೆ ಆ ರೀತಿನೂ ಸಹ ಇಲ್ಲ. ಆ ಕಾರಣದಿಂದ ಮತ್ತೆ ಪೌರತ್ವ ಅನ್ನೋದು ತುಂಬಾ ಮುಖ್ಯ ಆಗತ್ತೆ.
ಹೌದು.
ಏನು ಪೌರತ್ವ? ಇವಾಗ kailasa ಅಂತ ನೀವೇನೊಂದು ಗುರು ಗ್ರೂಪ್ ಅಂತ ಇವ್ರೇನ್ ಹೇಳ್ತಾ ಇದಾರೆ, ಅದಕ್ಕೆ ಪೌರತ್ವ ಏನು?
ಹೌದು,
ಆ ಈ ಐದಾರು ಪ್ರದೇಶ ಬಂದ್ಬಿಟ್ಟು ಯಾವ್ಯಾವ ದೇಶದ ಕೆಳಗಡೆ ಇದೆಯೋ ಅದೇ ಪೌರತ್ವ ಇರುತ್ತೆ ಹೊರತು ಇದಕ್ಕೆ kailasa ಅಂತ ಪೌರತ್ವ ಕೊಡೋದು ಹೇಗ್ ಸಾಧ್ಯ ಕಾನೂನು ಪ್ರಕಾರ?
ಹಾ, ಹೌದು,
ಸೊ ಈ ಎಲ್ಲಾ ಗುಣಗಳಿಂದ kailasa ಅನ್ನೋದು ಒಂದು ದೇಶ ಅಲ್ಲ, ಲೀಗಲ್ ಆಗಿ ಅಲ್ಲ.
ಹಾ,
ಮುಂದೆ ಆಗೋ ಸಾಧ್ಯತೆಗಳಿದೆಯಾ ಅಂತ ನೀವು ಒಂದು ಪ್ರಶ್ನೆ ಕೇಳಿದ್ರೆ ಯಾವಾಗ ಮುಂದೆ ಆಗಬಹುದು. ಯಾವ ರೀತಿ ಆಗ್ಬಹುದು ಅಂದ್ರೆ, ಇವರು ಬಂದ್ಬಿಟ್ಟು ಅಲ್ಲಿ ಇರ್ತಕ್ಕಂಥ ಜನ ಜನರು ಏನ್ ಹೇಳ್ಬೇಕು, ನಮ್ ನಮಗೂ ಲೋಕಲ್ ಜನರು, ನೇಟಿವ್ ಜನರು ಏನಿದ್ದಾರೆ ಅವ್ರೇನ್ ಹೇಳ್ಬೇಕು, ನಮಗೂ ಇದೇ ನಾವು ಇದ್ರ ಇರುವಂತ ದೇಶಕ್ಕೂ ಸಂಬಂಧ ಇಲ್ಲ, ನಾವು ಈ ದೇಶನ kailasa ನ ಬಂದ್ಬಿಟ್ಟು ಇಂಡಿಪೆಂಡೆನ್ಸ್ ಅಂತ ಹೇಳಿ ನಾವು ಹೇಳ್ತಾ ಇದೀವಿ, ನಾವು ಇದನ್ನ ನಮ್ಮ ದೇಶದಿಂದ ಇದನ್ನ ನಾವು ಹೊರಗಡೆ ತಗೊಳ್ತಾ ಇದೀವಿ ಅಂತ ಇವ್ರು ಡಿಕ್ಲೇರ್ ಮಾಡ್ಕೊಳ್ಬೇಕು.
ಲೋಕಲ್ ಜನರು. ಹ್ಮ್
ನಮ್ಗೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿ ಇವರು ಡಿಕ್ಲೇರ್ ಮಾಡ್ಕೊಂಡಾಗ ಅದಕ್ಕೆ ಆ ಲಕ್ಷಣಗಳು ಬರಕ್ ಶುರು ಆಗುತ್ತೆ.
ಹ್ಮ್ ಹೌದು.
ಉದಾಹರಣೆಗೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಅದೆಲ್ಲ ಬಂದು ಕಾಲನಿಸ್ ಇತ್ತು, ಬ್ರಿಟಿಷ್ ಕಾಲನಿಗಳಾಗಿತ್ತು. ಅವ್ರೇನ್ ಮಾಡಿದ್ರು ನೈನ್ಟೀನ್ ಸೆವೆಂಟಿ ತ್ರೀ ಅನ್ಸುತ್ತೆ, ಆಗ ಅವ್ರು ಬಂದು ಡಿಕ್ಲೇರ್ ಮಾಡ್ಕೊಂಡ್ರು, ನಾವು ಬಂದ್ಬಿಟ್ಟು ಈಗ ಇಂಡಿಪೆಂಡೆಂಟ್ ಇದೀವಿ, ನಾವು ಬಂದು ಸ್ವತಂತ್ರರಾಗಿದ್ದೀವಿ, ನಮಗೂ ಬ್ರಿಟಿಷರ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಡಿಕ್ಲೇರ್ ಮಾಡ್ಕೊಂಡ್ರು.
ಹ್ಮ್ ಇಲ್ಲ. ಅವಾಗ ಆಮೆ ಯು ಎಸ್ I ಇದು ಯುನೈಟೆಡ್ ಸ್ಟೇಟ್ಸ್.
ಯು ಎಸ್ ಆಯ್ತು ಸೆವೆಂಟೀನ್ ಸೆವೆಂಟಿ ಸೆವೆಂಟೀನ್ ಏಯ್ಟೀನ್ ಸೆಂಚುರಿನಲ್ಲಿ ಆಗಿರುವಂತದ್ದು ಇದು.
ಹೌದು
ಆಗ ಬೋಸ್ಟನ್ ಟೀ ಪಾರ್ಟಿ ಅಂತ ಆಯ್ತು. ಆ ಟೀ ಪಾರ್ಟಿನಲ್ಲಿ ಏನಾಯ್ತು, ಇವ್ರು ಬಂದು ಬ್ರಿಟಿಷ್ ಅವ್ರು ಬಂದು ಆ ಹಡಗಲ್ಲಿ ಆ ಈ ಟೀ ನ ಬಂದ್ಬಿಟ್ಟು ಲೇಬರರ್ಸ್ ಅಲ್ಲಿ, ಎಲ್ಲಿ ಆ ಯು ಎಸ್ ಅಲ್ಲಿ ಇರೋ ಲೇಬರರ್ಸ್ ಹತ್ರ ತಗೊಂಡೋಗಿ ಆ ಫ್ಲೋರ್ಸ್ ಇರೋದು ಒಂದು ಹತ್ತು ಫ್ಲೋರ್ಸ್ ಇರೋದು ಆ ಶಿಪ್ ಅಲ್ಲಿ, ಅಷ್ಟರಲ್ಲೂ ತಗೊಂಡೋಗಿ ಇವರು ವುಡನ್ ಕಾರ್ಟೂನ್ಸ್ ಅಲ್ಲಿ ತಗೊಂಡೋಗಿ ಟೀನ್ ಹಾಕ್ಬೇಕಾಗಿತ್ತು.
ಹ್ಮ್ ಹೌದು ಹೌದು,
ಆ ತರ ಒಂದು ಕೆಲಸ ನಡೀತಾ ಇತ್ತು. ಅದು ಬಂದು ಬ್ರಿಟಿಷ್ಗೆ ಹೋಗೋದು, ಅಂದ್ರೆ ಬಿಸ್ನೆಸ್ ಮಾಡೋದಕ್ಕೆ ಮಾಡೋದು. ಆ ಇವರ ಆ ಟೀ ಕಾರ್ಟೂನ್ಸ್ ಏನಿದೆ ಅದನ್ನ ತಗೊಂಡೋಗೋದು, ತಗೊಂಡೋಗ್ಬಿಟ್ಟು ಅಲ್ಲಿಂದ ಸಮುದ್ರಕ್ಕೆ ಹಾಕೋದು.
ಡಂಪ್. ಹಾ,
ಆ ಶಿಪ್ ಇಂದ ಬಂದು ಸಮುದ್ರಕ್ಕೆ ಹಾಕೋದು. ಅದೇ ಫಸ್ಟ್ ಶುರು ಆಗಿದ್ದು ಅವ್ರದ್ದು ಸ್ವಾತಂತ್ರ್ಯ ಹೋರಾಟ. ಶುರು ಆಗಿದ್ದು, ರೆವಲ್ಯೂಷನ್ ಸ್ಟಾರ್ಟ್ ಆಗಿದ್ದು ಬಾಸ್ಟನ್ ಅಂತ ಒಂದು ದೇಶ, ಒಂದು ರಾ- ಒಂದು ಒಂದು ಸಿಟಿ ಅಲ್ಲಿ, ಎಲ್ಲಿ ಅಮೆರಿಕಾದಲ್ಲಿ ಒಂದು ಸಿಟಿ.
ರೆವಲ್ಯೂಷನ್ ಸ್ಟಾರ್ಟ್ ಆಗಿದ್ದು ಅಲ್ಲಿಂದ. ಒಂದು ಸಿಟಿ ಬೋಸ್ಟನ್. ಹೌದು.
ಅಲ್ಲೇ Boston tea party. Tea party ಅಂದ್ರೆ ಅದನ್ನ ಟೀ ಪಾರ್ಟಿ ಅಲ್ಲ, ಟೀನ ತಗೊಂಡೋಗೋದು ಆ ಲೇಬರರ್ಸ್, ಶಿಪ್ ಮೇಲೆ ಹತ್ತೋದು, ಅಲ್ಲಿಂದ ಸಮುದ್ರಕ್ಕೆ ಡಂಪ್ ಮಾಡೋದು, ಅಲ್ಲಿ ಸ್ಟೋರ್ ಮಾಡಕ್ ಬದಲು ಡಂಪ್ ಮಾಡೋದು.
ಹಾ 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 ಡಂಪ್ ಮಾಡೋದು.
ಅದೇ ಫಸ್ಟ್ ಅವ್ರದ್ದು ರೆವಲ್ಯೂಷನ್ ಶುರು ಆಗಿದ್ದು. ಆಮೇಲೆ ಏನ್ ಮಾಡಿದ್ರು, ಅಲ್ಲಿರೋ ಜನರು ಏನ್ ಮಾಡಿದ್ರು, ನಮಗೂ ಬ್ರಿಟಿಷ್ಗೂ ಸಂಬಂಧ ಇಲ್ಲ, ನಮ್ದೇನು ಕಾಲನಿ ಅಲ್ಲ, ನಾವೀಗ ಸರ್ವ ಸ್ವತಂತ್ರರಾಗಿದ್ದೀವಿ ಅಂತ ಹೇಳಿ ಅವ್ರಿಗೆ ಅವರೇ ಇಂಡಿಪೆಂಡೆನ್ಸ್ ನ ಘೋಷಣೆ ಮಾಡ್ಕೊಂಡ್ರು.
ಹ್ಮ್ ಹ್ಮ್ ಓಕೆ.
ಆವಾಗಲೇ ಅದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಅಂತ ಆಗಿದ್ದು.
ಹಾ ಹೌದು.
ಆ ರೀತಿ ಇಲ್ಲಿ ಆಗ್ಬೇಕು. ಆದಾಗ ಏನಾದ್ರು ಆ ಕ್ವಾಲಿಟೀಸ್ ಬರ್ಬೋದೇ ಹೊರತು Kailasa is not a nation as of today.
Chitraloka Chitraloka.